ನಮಸ್ತೆ ಸ್ನೇಹಿತರೆ, ಲಾಂಚಿನ ಕೊನೆಯ ಕ್ಷಣದ ಸೇವೆಗಳಿಗೆ ನಾವಿಲ್ಲಿ ಸಾಕ್ಷಿ ಆಗ್ತಾ ಇದ್ದೇವೆ. ನಾನಿದ್ದೇನೆ ಕಳಸವಳ್ಳಿ ದಡದಲ್ಲಿ. ಸಾಗರ ಕಡೆಯ ಲಾಂಚ್ ನಿಲ್ದಾಣದಲ್ಲಿ ಪ್ರಯಾಣಿಕರನ್ನು ಹೊತ್ತುಕೊಂಡು, ಪ್ರಯಾಣದ ಬಸ್ಸುಗಳನ್ನು ಹೊತ್ತುಕೊಂಡು ಎರಡು ಲಾಂಚ್ಗಳು ಈ ಕಡೆ ಬಂದಿದ್ದಾವೆ. ಇನ್ನು ಒಂದೇ ಒಂದು ಟ್ರಿಪ್ ಬಂದರೆ ಸೇವೆ, ಇವತ್ತಿನ ಸೇವೆ ಮುಗಿಯುತ್ತೆ. ಅಂದರೆ ಕಳೆದ 56 ವರ್ಷಗಳಿಂದ ಸೇವೆ ಸಲ್ಲಿಸಿರ್ತಕ್ಕಂತಹ ಲಾಂಚ್ಗಳು ಬಹುಶಃ ಅಧಿಕೃತವಾಗಿ ಒಂದರ್ಥದಲ್ಲಿ ತಮ್ಮ ಸೇವೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದಾವೆ. ನನ್ನದೊಂದು ಕವಿತೆ ಇದೆ, ಲಾಂಚಿನ ಆಚೆಯ ದಡಕ್ಕೆ ಅವಳು, ದ್ವೀಪದಲ್ಲಿ ನಾನು ಮತ್ತು ಕವಿತೆ. ಆಚೆ ದಡಕ್ಕೆ, ಲಾಂಚಿನಲ್ಲಿ ಆಚೆ ದಡಕ್ಕೆ ಅವಳು, ಇಲ್ಲಿ ನಾನು ಮತ್ತು ಕವಿತೆ ಅನ್ನೋದು ನನ್ನದೇ ಕವಿತೆಯ ಸಾಲು. ಈಗ ಆಚೆಯ ದಡಕ್ಕೆ ಇನ್ನು ಮುಂದೆ ಲಾಂಚು ಚಲಿಸೋದಿಲ್ಲ. ಸೇತುವೆ ಮೇಲೆ ಆಚೆಯ ದಡಕ್ಕೆ ಅವಳು, ಇಲ್ಲಿ ನಾನು ಮತ್ತು ಕವಿತೆ ಅಂತ ಬೇಕಾದ್ರೆ ತಿದ್ದುಪಡಿ ಮಾಡ್ಕೋಬೋದು ಅಷ್ಟೇ. ಹೀಗಿದೆ ಲಾಂಚು ಹೊರಟಿದೆ, ಲಾಂಚು ಹೊರಟಿದೆ. ಎಸ್, ಶರಾವತಿ, ಲಾಂಚಿನ ಹೆಸರು ಕೂಡ ಶರಾವತಿ, ನದಿಯ ಹೆಸರೇ ಲಾಂಚಿನ ಹೆಸರು. ಬೆನ್ನು ಹಾಕಿ ಹೊರಡುತ್ತಿರುವ ಲಾಂಚು ಕಾಲಕ್ಕೆ, ನೆನಪಿಗೆ ಬೆನ್ನು ಹಾಕಿ ಹೊರಟಿದೆಯೋ ಎನ್ನುವ ಹಾಗೆ ಶರಾವತಿ ನದಿಯ ಮೇಲೆ ತೇಲಿಕೊಂಡು ದ್ವೀಪದಿಂದ ಸಾಗರದ ಕಡೆ ಆಚೆ ದಡಕ್ಕೆ ಹೊರಟಿದೆ, ಅಂಬರ್ಗೋಡ್ಲು ದಡಕ್ಕೆ ಹೊರಟಿದೆ. ಸೇತುವೆಯ ಸಾಕ್ಷಿಯಾಗಿ, ಸೇತುವೆಯ ಸಾಕ್ಷಿಯಾಗಿ ಲಾಂಚು ಹೊರಡುತ್ತಿದೆ. ಈ ಲಾಂಚು ಪ್ರೀತಿಯನ್ನು ಹೊತ್ತು ತಂದಿದೆ, ಸ್ನೇಹವನ್ನು ಹೊತ್ತು ತಂದಿದೆ, ಅಪಾರ ವಿಶ್ವಾಸಗಳನ್ನು ಹೊತ್ತು ತಂದಿದೆ. ಕಳೆದ 54 ವರ್ಷಗಳಿಂದ ನಿರಂತರ ದ್ವೀಪ ಜನರ ಹೃದಯ ಭಾಗವಾಗಿ, ದ್ವೀಪ ಜನರ ಸಂಪರ್ಕ ಸೇತುವಾಗಿ, ದ್ವೀಪ ಜನರ ಭಾವದ ಭಾಗವಾಗಿ ಜೋಡಿ ಲಾಂಚುಗಳು ಹಾಗೆ ಸೇವೆ ಸಲ್ಲಿಸುತ್ತಲೇ ಇತಿಹಾಸದ ಭಾಗವಾಗಿ ಉಳಿದುಕೊಳ್ಳುತ್ತಿವೆ. ಲಾಂಚಿಗೆ ನಾವು ಬೆನ್ನು ಹಾಕಿದ್ದೇವಾ, ಲಾಂಚು ನಮಗೆ ಬೆನ್ನು ಹಾಕಿದೆಯಾ ಎನ್ನುವ ಪ್ರಶ್ನೆಗಳ ನಡುವೆ ಲಾಂಚು ತನ್ನ ಕೊನೆಯ ಕ್ಷಣದ ಸೇವೆಗಳಿಗೆ ತನ್ನನ್ನು ತೆರೆದುಕೊಳ್ಳುತ್ತಿದೆ. ಕೊನೆಯ ಕ್ಷಣದ ಸಾಕ್ಷಿಗೆ ಒಂದು ಕಡೆ ಖಾಲಿ ಲಾಂಚ್, ಇನ್ನೊಂದು ಕಡೆ ತುಂಬಿಕೊಂಡಿರೋ ಲಾಂಚ್. ಖಾಲಿ ಲಾಂಚಿನಲ್ಲಿ ಈ ನೆಲದ ಅನಂತ ನೆನಪುಗಳಿವೆ ಅಂತ ಭಾವಿಸ್ತೇನೆ. ತುಂಬಿಕೊಂಡಿರುವ ಲಾಂಚಿನಲ್ಲಿ ಈ ಜನರ ಎಲ್ಲ ಭಾವನೆಗಳು ಉಳಿದುಕೊಂಡಿವೆ ಅಂತೇಳಿ ಭಾವಿಸ್ತೇನೆ. ನಮಸ್ಕಾರ.